ಹಲೋ,
ಕನ್ನಡ ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಿಗೆ ನಮಸ್ಕಾರ.
ನಮಸ್ಕಾರ ಬ್ರದರ್, ಹೇಳಿ.
ನಮ್ ಫೋನ್ ರಿಸೀವ್ ಮಾಡಲ್ಲ ನೀವು, ನಮ್ ಫೋನ್ಗೆ ನೀವು
ರಿಸೀವ್ ಮಾಡದೆ ಈಗ ಮಾತಾಡಕ್ ಸಾಧ್ಯವೇ? ಹೇಳಿ ಬ್ರದರ್, ಎಲ್ಲಿದ್ದೀರಿ? ಏನ್ ಸಮಾಚಾರ? ಏನ್ ಸಮಾಚಾರ? ಏನ್ ವಿಷಯ ಬ್ರದರ್?
ಏನಿಲ್ಲ, ಈಗ ನಿಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಏನ್ ಕಲಾಮಂದಿರದ ಹಿಂಭಾಗ ರಂಗಾಯಣದ ಗೇಟ್ ಇದೆಲ್ಲ, ಮೇನ್ ಗೇಟು, ಆ ಗೇಟ್ ಅಲ್ಲೇ ಜೋಸ್ ಅಲ್ಕಾಸ್ನವರು ಕನ್ನಡವನ್ನೇ ಹಾಕ್ತೆ ಆಂಗ್ಲ ಭಾಷೆಯಲ್ಲಿ ಅಷ್ಟಪ್ಪ ನಾಮಫಲಕ ಹಾಕವ್ರಲ್ಲ.
ಹೌದು. ಓ ಹೌದಾ? ನನ್ ಕಮಿಷನ್ ಆಗ್ಲಿಲ್ಲ ಅದನ್ನ. ಹೌದಾ?
ನೀವು ದಿನ ಅಲ್ಲೇ ಓಡಾಡೋದ್ ನೀವು, ನಾವು ಅಪರೂಪಕ್ಕೆ ವರ್ಷಕ್ಕೂ 6 ತಿಂಗಳಿಗೂ ಅಲ್ಲಿ ಬರೋದ್ ನಾವು.
ಈ ಚಿನ್ನಪ್ಪನ್ನ ಖರೀದಿ ಮಾಡಲ್ಲ ನಾವು, ಹಂಗಾಗದನ್ನ ನೋಡಿಲ್ಲ ಅನ್ಸುತ್ತೆ. ಓ, ಈಗೆಲ್ಲ ಆತರ ಹಾಕ್ಬಿಡಿ, ಏನ್ ಕನ್ನಡ ಹಾಕಿಲ್ವ ಅವರು?
ಕನ್ನಡ ಹಾಕಿಲ್ಲ.
ಓ ತಡೀರಿ, ಒಂದ್ ನೋಟಿಸ್ ಒಂದ್ ಲೆಟರ್ ಕೊಡಿ ನೀವು, ಅದ್ರ ಮೇಲೆ ಒಂದ್ ನೋಟಿಸ್ ಗಿಟಿಸ್ ಕೊಡೋಣಂತ ಅವ್ರಿಗೆ.
ಆಮೇಲೆ ನಾವೇನಕ್ ನೋಟಿಸ್ ಕೊಡ್ಬೇಕು? ನಾವ್ ಲೆಟರ್ ಕೊಡ್ಬೇಕು ನಿಮ್ಗೆ?
ಅದನ್ನ ಯಾರಾದ್ರೂ ಒಬ್ರು ಕಂಪ್ಲೇಂಟ್ ಮಾಡ್ಬೇಕಲ್ಲ ನಮ್ಗೆ.
ಕಂಪ್ಲೇಂಟ್ ಫೋನ್ ಅಲ್ಲಿ ಮಾಡಿರೋದನ್ನೇ ಕಂಪ್ಲೇಂಟ್ ಅಂತ ಪರಿಗಣಿಸ್ಕೋಬೇಕು ನೀವು.
ಆಯ್ತು, ಹಂಗಿದ್ರೆ ಹಂಗೆ ಮಾಡೋಣಂತೆ, ಒಂದ್ ನೋಟಿಸ್ ಕೊಟ್ಬಿಡ್ತೀನಿ ಅವ್ರಿಗೆ.
ನೀವು ನಮ್ಮ ಕರೆಗಳನ್ನೇ ನೀವು ದೂರು ಅಂತ ಪರಿಗಣಿಸಿ ಅವ್ರ ಮೇಲೆ ಕಠಿಣವಾದಂತ ದಂಡ ವಿಧಿಸುವುದ್ರ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಡ್ಬೇಕು.
ಏ ಆಯ್ತು, ನಾನು ಈ ತಕ್ಷಣ ನನಗೆ ಗೊತ್ತಾಗಿರ್ಲಿಲ್ಲ. ನೀವು ಒಂದು ಲೈನ್ ವಾಟ್ಸ್ಆಪ್ ಬಿಡ್ಸ ನಮ್ಗೆ ಆಫೀಸ್ಗೆ ಯಾರಿಗಾರು ಹೇಳಿದ್ದು ಗೊತ್ತಾಗಿರೋದು. ನಾನು ಅದ್ ಮಾಡ್ತೀನಿ ಇಮಿಡಿಯೇಟ್ ಆಗಿ. ಒಂದ್ ನೋಟಿಸ್ ಕೊಡೋಣ ಬನ್ನಿ ಅವ್ರಿಗೆ, ತಕ್ಷಣ ಒಂದು ನೋಟಿಸ್ ಕೊಡೋಣ ಅವ್ರಿಗೆ.
ನೋಡಿ, ನೀವು ದಿನ ಅಲ್ಲೇ ಓಡಾಡೋ ಜಾಗ ಅದು.
ಇಲ್ಲ, ಅದೇ ನಾವು ಅಲ್ಲಿ ನೋಡಕ್ ಹೋಗಿರಲ್ಲ ಬ್ರದರ್. ಹೆಂಗ ಯಾವ್ದು ಯಾರ್ ಫೋನ್ ಮಾತಾಡ್ಕೊಂಡು ಹೋಗ್ತಿದ್ವೋ, ಹೆಂಗ್ ಹೋಗ್ತಿರ್ತೀವೋ ಅಲ್ಲಿ ಗಮನಿಸಿಲ್ಲ ಬಹುಶಃ. ತೊಂದ್ರೆ ಇಲ್ಲ, ಅದನ್ನ ಇಮಿಡಿಯೇಟ್ ಆಗಿ ಒಂದ್ ನೋಟಿಸ್ ಕೊಡಕ್ ವ್ಯವಸ್ಥೆ ಮಾಡ್ತೀನಿ ಬನ್ನಿ. ನಾನು ಯಾವ ಇನ್ನು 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 ಹಂಗೆ ಇದೆಯಾ ಬೋರ್ಡ್?
ಸಿದ್ದರಾಮಯ್ಯನ
ನೋಡಿದೀರಾ? ನಾನು ಇವತ್ತು ಬರ್ತೀನಿ, ಹೋಗ್ತಾ ನೋಡ್ತೀನಿ.
ಹೌದು ಹೌದು ಹೌದು, ಇನ್ನೂ ಹಂಗೆ ಇದೆ. ಇಡೀ ಮೈಸೂರಲ್ಲಿ MS gold ಅವರು ಅದೇ ಪರಿಸ್ಥಿತಿ, ಜೋಸ್ ಅಲ್ಕಾಸ್ನವ್ರದ್ದು ಅದೇ ಪರಿಸ್ಥಿತಿ.
ಹಾ, ಹೌದಾ? ಇಲ್ಲ, ಅವ್ರಿಗೆ ನೇರವಾಗಿ ನೋಟಿಸ್ ಕೊಡೋಣಂತೆ. ನಾನು ಈಗ ಹೋಗ್ತಾನೆ, ನಾನು ಆಫೀಸಲ್ಲೇ ಇದೀನಿ ಈಗ, ಕಲಾಮಂದಿರದಲ್ಲೇ. ಈಗ ಹೋಗ್ತಾ ನಾನು ಅದನ್ನ ನೋಡ್ಕೊಂಡು ಹೋಗ್ತೀನಿ ತಡೀರಿ.
ಹಾ,
ಅಲ್ಲಿ ಇತ್ತು ಅಂತಂದ್ರೆ ಫೋಟೋ ತೆಕ್ಕೊಂಡು ನಾಳೆನೇ ಅವ್ರಿಗೆ ಒಂದು ನೋಟಿಸ್ ವ್ಯವಸ್ಥೆ ಮಾಡ್ತೀನಿ ನಾನು.
ಸಂಗೊಳ್ಳಿ ರಾಯಣ್ಣ ವೃತ್ತ, ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಚಾಮುಂಡಿ ಬೆಟ್ಟ ಸರ್ಕಲ್, ಸಂಗೊಳ್ಳಿ ರಾಯಣ್ಣ ವೃತ್ತದ ಹತ್ರನೂ ದೊಡ್ಡ ಬೃಹತ್ ಆಕಾರದ ಆಂಗ್ಲ ಭಾಷೆ ಅದು.
ಹಾ, ಅದು ಅವರೇಯಾ?
ಸಿದ್ದರಾಮಯ್ಯನವರ ಕಟ್ಟಾಭಿಮಾನಿಗಳಿರೋ ಜಾಗ ಅದು.
ಅದು ಅವರೇ ಹಾಕಿರೋದಾ?
ಅದು ಅವರೇ ಹಾಕಿರೋದು.
ಓ ಹೋ, ಹಂಗಿದ್ರೆ ಇದು ಗಂಭೀರವಾಗಿ ಒಂದು ನೋಟಿಸ್ ಕೊಡ್ಲೇಬೇಕು ಅವ್ರಿಗೆ. ಮಾಡೋಣ, ನಾನು ಮಾಡ್ಬಿಟ್ಟು ಇದ್ ಮಾಡ್ತೀನಿ ಬ್ರದರ್, ತೊಂದ್ರೆ ಇಲ್ಲ. ನೀವು ಮಾಹಿತಿ ಕೊಟ್ಟಿದ್ದಕ್ಕೆ ಬಹಳ ಅನುಕೂಲ ಆಯ್ತು, ಖಂಡಿತ ಮಾಡ್ತೀನಿ ಅದನ್ನ ಇಮಿಡಿಯೇಟ್ ಆಗಿ. ಆಯ್ತು,
ಆಯ್ತು, ಅದೊಂಚೂರು ಆ ಬೋರ್ಡ್ ನೋಡಿ.
ಮಾಡೋಣ, ತೊಂದ್ರೆ ಇಲ್ಲ. ನಾನು ನೀವು ಗಮನಕ್ಕೆ ತಂದಿದ್ದು ಒಳ್ಳೇದಾಯ್ತು, ನಾನು ಮಾಡ್ತೀನಿ.
ಆಯ್ತು ಆಯ್ತು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.